ಈಗ ಸ್ವಲ್ಪ ನಿಧಾನವಾಗಿ ಆಗಮಿಸಿದ್ದಾರೆ. ಅವರು ಸಮಾಜ ಅಬಕಾರಿ ಇಲಾಖೆಯ ಉಪನಿರೀಕ್ಷಕರಾದಂತಹ ಶ್ರೀಮತಿ ಪುಷ್ಪಾವತಿ ಉಪ್ಪಾರ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಿರೀಕ್ಷಕರು ಇನ್ಸ್ಪೆಕ್ಟರ್ ಅವ್ರಿಗೂ ಕೂಡ ನಾವು ಸಮಿತಿ ವತಿಯಿಂದ ಒಂದು ಗೌರವವನ್ನು ಸಮರ್ಪಣೆ ಮಾಡ್ತಾ ಇದ್ದೀವಿ. ಈಗ ಸ್ವಲ್ಪ ನಿಧಾನಕ್ಕೆ ಬಂದಂತ ಚಂದ್ರೇಶಣ್ಣವರು ನಮ್ಮ ಕ್ಷೇತ್ರದ ಬಗ್ಗೆ ಅಖಂಡವಾದ ಅಭಿಮಾನ, ಅನುಪಮವಾದ ಪ್ರೀತಿಯನ್ನು ಇಟ್ಕೊಂಡಿದ್ದಾರೆ ಅವರು.
ಸ್ವಲ್ಪ ಈ ಕಡೆ ಚೂರು ಜಾಗ ಬಿಡಿ.
ಶನೇಶ್ವರನ ಪಾದ ಗೋವಿಂದ.
ಆಮೇಲೆ ನಮ್ಮ ಕಮಿಟಿ ಮೆಂಬರ್ಗಳು, ಆಮೇಲೆ ಸೂರ್ಯಪುತ್ರ ಕನ್ನಡ ಕಲಾ ಸಂಘದವರು, ಎಸ್ ಕುಮಾರ್ ಅವರು, ಇದೇ ರೀತಿ ಅನೇಕ ಜನ, ಮತ್ತೆ ನಮ್ಮ ಕಮಿಟಿಲಿರ್ತಕ್ಕಂಥ 8-10 ಜನ. ಆದರೂ ಕೂಡ ನಾವು ಕಮಿಟಿ ಒಂದೇ ತೀರ್ಮಾನ ಮಾಡಲ್ಲ ಬಂಧುಗಳೇ. ಏನೇ ಒಂದು ಕಾರ್ಯಕ್ರಮ ಮಾಡಿದ್ರು ಊರಲ್ಲಿ ಒಂದು ಹೇಳಿಕೆ ಅಂತ ಹಾಕಿಸ್ತಾರೆ. ಎಲ್ಲರೂ ಸರಿ ಇಡೀ ಊರು ಸೇರಿ ಒಂದು ತೀರ್ಮಾನ ಮಾಡುತ್ತೆ. ಇಡೀ ಊರು ಸೇರಿ ಈ ಥರ ಯಾವ ಕಾರ್ಯಕ್ರಮ
ಸಾರ್ವತ್ರಿಕವಾದ್ದು, ಅದು ಎಲ್ಲಿದ್ರೂ ಒಂದೇನೆ. ಹಾಗಾಗಿ ಸಾರ್ವತ್ರಿಕವಾದ ಮೌಲ್ಯಗಳನ್ನ ಆಚರಣೆ ಮಾಡೋದೇ ಧರ್ಮ. ನನಗೆ ನೋವಾಗುತ್ತೆ, ನಾನು ಬೇರೆಯವರಿಂದ ಒಳ್ಳೆಯದನ್ನ ಆಕ್ಷೇಪಿಸ್ತೀನಿ, ಒಳ್ಳೆಯದನ್ನ ನಿರೀಕ್ಷೆ ಮಾಡ್ತೀನಿ, ನನಗೆ ಬೇರೆಯವರು ಒಳ್ಳೇದನ್ನೇ ಹೇಳಬೇಕು, ನನಗೆ ಒಳ್ಳೇದಾಗಬೇಕು ಅಂತಂದಾಗ ಬೇರೆಯವರು ಕೂಡ ನನಗೆ ಅದನ್ನೇ ನಿರೀಕ್ಷೆ ಮಾಡ್ತಾರೆ ಅನ್ನೋ ಒಂದು ಪ್ರಜ್ಞೆ ಇದೆಯಲ್ಲ, ಅದು ಧರ್ಮ.
ಆ ರೀತಿ ನಡ್ಕೊಳ್ಳೋದಿದೆಯಲ್ಲ, ಅದು ಧರ್ಮ. ಹಾಗಾಗಿ ಧರ್ಮ ಅಂತಕ್ಕಂಥದ್ದು ಸಾರ್ವತ್ರೀಕರಣವಾದಂತಹ ಒಂದು ಮೌಲ್ಯ, ಅದು ವ್ಯಕ್ತಿಗತವಾದ ನಿಷ್ಠೆ ಅಲ್ಲ. ಆದರೆ ನಾವೇನ್ ಮಾಡ್ತೀವಿ ಅಂತಂದ್ರೆ, ಈ ಒಂದು ವ್ಯವಸ್ಥೆಯ ಏನು ನಿಯಮ ಇದೆ, ಕಾನೂನು ಇದೆ, ಅದ್ರ ಜೊತೆ ರಾಜಿಗಳನ್ನ ಮಾಡ್ಕೋತೀವಿ. ಸೊ ನಾವು ಈ ರಾಜಿಗಳನ್ನ ಮಾಡ್ಕೊಂಡ್ರೆ ಏನಾಗ್ತಾರೆ, ಧರ್ಮ ಭ್ರಷ್ಟರಾಗ್ತಾ ಇದೀವಿ. ಯಾವಾಗ ನಾವು ಸಾರ್ವಜನಿಕವಾಗಿ ರೂಪುಗೊಂಡ ಮೌಲ್ಯಗಳಿಗೆ, ನಿಯಮಗಳಿಗೆ, ನೈತಿಕವಾದಂತಹ ಒಂದು ಪ್ರಜ್ಞೆಗಳನ್ನ ಮೀರಿ ರಾಜಿಯನ್ನ ಮಾಡ್ಕೋತೀವಿ, ಅವಾಗ ನಾವು ಧರ್ಮ ಭ್ರಷ್ಟರಾಗ್ತೀವಿ. ಅಂತಹ ಮಾರ್ಗದಿಂದ ನಾವು ದೂರ ಇರಬೇಕು. ಅದನ್ನು ಎಚ್ಚರಿಸಕ್ಕೆ ಅಂತಲೇ ಇವತ್ತು ಸ್ವಾಮಿಗಳು ನಮ್ಮ ಮಧ್ಯೆ ಇದ್ದಾರೆ. ಸಂತರುಗಳು ಮಾಡಬೇಕಾದ ಕೆಲಸ ಇಷ್ಟೇನೆ. ಧರ್ಮ ಅಂದ್ರೆ ಎಲ್ರಿಗೂ ಗೊತ್ತಿರುತ್ತೆ, ನಾವು ನಮ್ಗೆ ಗೊತ್ತಿದೆ, ನಾವು ಮೋಸ ಮಾಡ್ತೀವಿ ಅನ್ನೋದು ನಮ್ಗೆ ಗೊತ್ತಿರುತ್ತೆ, ಆದ್ರೂ ಮಾಡ್ತೀವಿ. ಸುಳ್ಳು ಹೇಳ್ತೀವಿ ನಮ್ಗೆ ಗೊತ್ತಿರುತ್ತೆ ನಮ್ಮ ಅಂತರಾತ್ಮಕ್ಕೆ, ಆದ್ರೂ ಮಾಡ್ತೀವಿ. ಇದನ್ನು ಮಾಡಿದ ರೀತಿಯಲ್ಲಿ ನಮ್ಗೆ ಸಂಸ್ಕಾರ ಕೊಡ್ತಕ್ಕಂಥದ್ದು ಇದೆಯಲ್ಲ, ಸೊ ಅಂಥದನ್ನ ಸಂತರು ಮಾಡ್ತಾರೆ. ನಾನು ಸುಮಾರು ಒಂದು ಗಂಟೆಗಳ ಕಾಲ ಮಾತಾಡಬೇಕು ಅಂತ ಅನ್ಕೊಂಡು ಬಂದಿದ್ದೆ, ಯಾಕಂದ್ರೆ ತುಂಬಾ ಟೈಮ್ ಇರುತ್ತೆ ಅತ್ತಿಕೊಳ್ಳೆ ಪಾಳ್ಯದಲ್ಲಿ. 4:30 ಸ್ಟಾರ್ಟ್ ಆದ್ರೆ 9 ಗಂಟೆ ತನಕ ನಡೆಯುವಂಥ ಕಾರ್ಯಕ್ರಮ ನಾನು ತುಂಬಾ ವರ್ಷ ನೋಡಿದ್ದೀನಿ. ಈ ವರ್ಷ ಸ್ವಲ್ಪ ವಿಳಂಬ ಆಗಿದೆ. ಅದು
ನಾವು ಕೋರದಂಥ ಕಾಲದಲ್ಲಿ ಮುನಿಯೂರು ಗ್ರಾಮ ಪಂಚಾಯತಿಯವರು ಇಲ್ಲಿ ಮಾಜಿ ಅಧ್ಯಕ್ಷರುಗಳೆಲ್ಲ ಇದ್ದಾರೆ. ಇಲ್ಲಿ ನಮ್ಮ ನಿಂಗರಾಜ್ ಅವರು ಇದ್ದಾರೆ, ಎದ್ನಿಂತ್ಕೊಂಡು ಅವರೆಲ್ಲ ಬಹಳ ಸಹಕಾರ ಕೊಟ್ಟಿದ್ದಾರೆ ನಮಗೆ. ಅವ್ರನ್ನೆಲ್ಲ ನಾವು ತುಂಬಾ ಆಭಾರಿಂದ ನೆನೆಸ್ತೀವಿ ಬಂಧುಗಳೇ. ಆ ಥರ ಹೋಗಿದ್ದಂಥ ಕಾಲದಲ್ಲಿ ಇಲ್ಲಿನ ಒಂದು ಸಮಿತಿ ಏನಿತ್ತು, ಇಲ್ಲಿ ಊರಿನ ಮೂರು ಜನ ಗೌಡ್ರುಗಳು, ನಂಜೇಗೌಡರು ಇಲ್ಲಿ ವೇದಿಕೆ ಮೇಲೆ ಇದ್ದಾರೆ, ಅವರು ಅಲ್ಲಿಂದ ಬಂದ ನಮ್ಮ ಕರೇಗೌಡರು ಆಹಾರ ಸಮಿತಿ ಅಧ್ಯಕ್ಷರು, ಅವ್ರು ಯಾವತ್ತೂ ಇಲ್ಲಿ ವೇದಿಕೆ ಮೇಲೆ ನಿಲ್ಲಲ್ಲ, ಇಡೀ ಪೂರ್ತಿ.
ಮತ್ತೆ ಲೋಕ ಕಲ್ಯಾಣ, ಇದು ನಮ್ಮ ಸನಾತನ ಧರ್ಮದಲ್ಲಿ ಇರುವಂಥದ್ದು. ಇದನ್ನ ನಮ್ಮ ಧರ್ಮದ ಶಾಂತಿ ಮಂತ್ರನೇ ಹೇಳುತ್ತೆ. ಓಂ ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತೋ ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಇಲ್ಲಿ ನಮ್ಮ ಒಂದು ಈ ಶಾಂತಿ ಮಂತ್ರದಲ್ಲಿ ಜಗತ್ತಿನಲ್ಲಿ ಯಾರೂ ದುಃಖಿಗಳಾಗಬಾರದು. ಇದನ್ನು ಹಿಂದೂಗಳು ಮಾತ್ರ ಅಲ್ಲ, ಭಾರತೀಯರು ಮಾತ್ರ ಅಲ್ಲ, ಯಾರೇ ಆಗಲಿ ಅವರು ರೋಗದಿಂದಾಗಲಿ ದುಃಖದಿಂದಾಗಲಿ ಇರಬಾರ್ದು, ಎಲ್ಲರೂ ಚೆನ್ನಾಗಿ ಇರಬೇಕು ಅಂತ ಸೂಚಿಸಿರುವುದೇ ನಮ್ಮ ಈ ಒಂದು ಸನಾತನ ಧರ್ಮ. ಮತ್ತೆ ಮನುಷ್ಯ ಮಾತ್ರ ಅಲ್ಲ, ಪ್ರಕೃತಿ ಕೂಡ ಚೆನ್ನಾಗಿರಬೇಕು, ಮತ್ತೆ ಎಲ್ಲವೂ ಕೂಡ ಶಾಂತಿಯುತವಾಗಿ ಇರಬೇಕು ಅಂತ ನಮ್ಮ ಸನಾತನ ಧರ್ಮದಲ್ಲಿ ಹೇಳ್ತಾ ಇರೋದು. ಈ ಒಂದು
ಅವರು ನಮ್ಮ Turuvekere LIC manager Shri Karan Prajapati sir ಅವರು. ಅವರು ಉತ್ತರ ಪ್ರದೇಶದವರು. ಅಂದ್ರೆ ಯೋಗಿ ಆದಿತ್ಯನಾಥ್ ಅವ್ರನ್ನ ಕೇಳಿದಿರ ನೀವು, ಸನಾತನ ಹಿಂದೂ ಧರ್ಮದ ಧ್ಯೇಯೋದ್ಧಾರಕರು.
Fourth Kartika Deepotsava is sacred by Sri Shani Devara Temple.
Kartik Divas Deepotsava is not a festival, it is a festival of lights. Light that removes darkness, light that removes fear, light that brings hope, and light that guides us towards rightness. I also wanted to appreciate the dedicated effort of the temple committee, Sri Jairam sir, T.N. Manjunath sir, Sri Kumar sir, and Vice President sir. Events like this strengthen our community bonding, inspire spirituality, keep our traditions alive for the future generation. On this auspicious day, I pray to Sri Shani Devata to bless us.
ನಡೀತಕ್ಕಂಥ ಒಂದು ಕಾರ್ಯಕ್ರಮವನ್ನು ಬಿಟ್ಟು ಎಲ್ಲ ಒಂದು ಕಡೆ ನನ್ನ ಗಮನಕ್ಕೆ ಬಂದು ಅತ್ತಿಕುಳ್ಳೆಪಾಳ್ಯ ಶ್ರೀ ಶನಿ ಮಹಾತ್ಮ ನನ್ನ ಕನಸಿಗೆ ಬಂದ, ನಾನು ಅಲ್ಲಿ ಹೋಗಲೇಬೇಕು ಅಂತೇಳಿ ಆ ಕ್ಷೇತ್ರವನ್ನು ತ್ಯಾಗ ಮಾಡಿ ಬಂದಿದಾರಲ್ಲ, ಅದಕ್ಕೊಂದು ಜೋರ ಚಪ್ಪಾಳೆ ಹೊಡಿಲೇಬೇಕು ನೀವು. 2 ಗಂಟೆಗಳ ಕಾಲ ಮಾತನಾಡಲಿಕ್ಕೆ ಸಾಧ್ಯ ಇಲ್ಲ. ಆ ಭಗವಂತನ ಬಗ್ಗೆ ಹೇಳ್ತಕ್ಕಂಥ ಒಂದು ವಿಚಾರಗಳು, ಒಂದೇ ಒಂದು ಮನವಿಯನ್ನು ನಾವು ಪ್ರಾರಂಭ ಮಾಡಬೇಕೆ ಹೊರತು ಬೇರೆ ಯಾವುದೇ ಮನಸ್ಸಲ್ಲಿ ಇಟ್ಕೊಂಡು ಕೂಡ ನಾವು ಮಾತನಾಡ್ತಕ್ಕಂಥದ್ದಲ್ಲ. ಹತ್ತಾರು ಸಾವಿರ ಶನಿಮಹಾತ್ಮ ದೇವಸ್ಥಾನಗಳನ್ನು ನಾವು ನೋಡಿದ್ದೇವೆ. ನಾನು ನಿನ್ನೆ ತಾನೇ ಬೀದರ್ ಜಿಲ್ಲೆನಲ್ಲಿದ್ದೆ. ಬೀದರ್ ಜಿಲ್ಲೆನಲ್ಲೂ ಕೂಡ ಅವ್ರು ಹೇಳ್ತಾ ಇದ್ರು, ನೀವು ಇರಬೇಕು ಅಂತೇಳಿ ಅಂತ. ನಾನು ಹೇಳಿದೆ, ಅತ್ತಿಕುಳ್ಳೆಪಾಳ್ಯ ಗ್ರಾಮ ನನ್ನ ಸ್ವಂತ ಗ್ರಾಮ, ಅಲ್ಲಿ 25 ವರ್ಷಗಳಿಂದಲೂ ಕೂಡ ಕಾರ್ಯಕ್ರಮ ನಡೆಯುತ್ತೆ. ಯಾವ ವರ್ಷವೂ ಕೂಡ ನಾನು ತಪ್ಪಿಸ್ಕೊಂಡಿಲ್ಲ. ಎಲ್ಲೇ ಇದ್ರೂ ಕೂಡ ನಾನು ಖಂಡಿತವಾಗಿ ಕೂಡ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೇಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಬೀದರ್ ಜಿಲ್ಲೆಯ ಜನತೆಗೆ ಹೇಳಿ ಮತ್ತೊಂದು ದಿವಸ ನಾನು ನಾಡಿದ್ದು ಮತ್ತೆ ಹೋಗಬೇಕು ಅಂತಕ್ಕಂಥ ಮಾತನ್ನು ಉಲ್ಲೇಖ ಮಾಡಿ ಬಂದೆ. ಬಂಧುಗಳ, ಆ ದೃಷ್ಟಿಯಿಂದ ಇವತ್ತು ಅತ್ತಿಕುಳ್ಳೆಪಾಳ್ಯ ಗ್ರಾಮ ಯಾವ ರೀತಿ ಇತ್ತು, ಯಾವ ರೀತಿ ಆಗಿದೆ ಅಂತಕ್ಕಂಥ ಮಾತನ್ನು ಈಗಾಗಲೇ ಮಂಜಣ್ಣವರು, ಜಯರಾಮಣ್ಣ ಮತ್ತು ಕಮಿಟಿಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ನಮ್ಮ ಅತ್ತಿಕುಳ್ಳೆಪಾಳ್ಯದಾಗ ನಮ್ಮ ಯುವಕ ಪಡೆ, ನನ್ನ ತಾಯಂದಿರು ಕೂತು ಚಿಂತನೆ ಮಾಡುವಂಥ ಕಾಲದಲ್ಲಿ ಇವತ್ತಿಗಾಗಲೇ ನೋಡಿ ಹತ್ತಾರು ಸಾವಿರ ಜನ. ನಾನು ಈಗಾಗಲೇ ದೂರವಾಣಿ ಮೂಲಕ ನಾನು ಮಾತನಾಡುವಂಥ ಕಾಲದಲ್ಲಿ ಮುನಿಯೂರು ಗೇಟ್ ಪಾಸ್ ಆಗ್ಲಿಕ್ಕೆ ಆಗ್ತಾ ಇಲ್ಲ, ಆ ರೀತಿ ಜನಸಂದಣಿ ನಿಂತಿದೆ ಅಂತಕ್ಕಂಥ ಮಾತನ್ನ.
ಸಮಿತಿ ವತಿಯಿಂದ ಅವರಿಗೆ ಒಂದು ಗೌರವ ಸಮರ್ಪಣೆ. ಬಂಧುಗಳೇ, ಮತ್ತೊಮ್ಮೆ ತಿಳಿಸ್ತೇವೆ, ಯಾರು ದೀಪವನ್ನು ಹಚ್ಚುತ್ತೀರಿ ಅವರು ಹುಂಡಿಗೆ ಯಾರ ಕೈಗೂ ಕೊಡಕ್ ಹೋಗ್ಬೇಡಿ. ಹುಂಡಿಗೆ 50 ರೂಪಾಯಿನ ಹಾಕಿ ಒಂದು ದೀಪವನ್ನು ಹಚ್ಚಿ ದೇವರಿಗೆ ನಿಮ್ಮ ದುಡ್ಡು ಸೇರ್ತದೆ ಅಷ್ಟೇ. ಆ ಉದ್ದೇಶ ಏನು ಯಾರಿಗೂ ಬರೋದಿಲ್ಲ. ಅದು ಲೆಕ್ಕಾಚಾರ ಮಾಡಿದಾಗ ಹುಂಡಿಲಿ ಇರ್ತದೆ, ಅದು ನಿಮ್ಮ ಇದು ಸೇರುತ್ತೆ. ಎರಡು ದೀಪ ಹಚ್ಚೋರು.
ನೀಲಾಂಜನ ಸಮಭಾಸಂ ರವಿಪುತ್ರಂ ಯಮಗ್ರಜಂ ಛಾಯಮಾರ್ತಂಡತಂ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಹೇ ಶನೇಶ್ವರಂ ಪಾದ ಪಂಕಜಂ ನಮಸ್ತೆ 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 ನಮಃ. ಆ ಆ ಆ ವಾಂ ಶಂ ಶನೇಶ್ಚರಂ ಸಕಲ ಗುಣಂಕುಶಲ ಗುಣ ಸೋಮಂ ವಾಂ ಶಂ ಶನೇಶ್ಚರಂ. ಗುರುದರ್ವಾಹನಂ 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 ಗ್ರಹಬಲತೆ. ಇದು ಬಹಳ ಪ್ರಮುಖವಾಗಿರ್ತಕ್ಕಂಥ ಕ್ಷೇತ್ರ. ಆದಿಯಿಂದಲೂ ಪರಬ್ರಹ್ಮಗತೇಶದಲ್ಲೂ ನಡೆದುಕೊಂಡು ಬಂದಂತಹ ಆದಿಯ ಪ್ರದ್ಯುನ್ಮಯ ಚಿನ್ಮಯ ಶಕ್ತಿಗಳಿಗೆ ನಾಂದಿಯಾಗಿರ್ತಕ್ಕಂಥದ್ದು ಈ ಶನೇಶ್ವರನ ನುಡಿ ಮತ್ತು ಹೇಳಲೇಬೇಕಾಗತ್ತೆ. ನೋಡಿ, ಶನೇಶ್ವರ ಜನಿಸಿರ್ತಕ್ಕಂಥದ್ದು ಕಳಗುಣಿಯಲ್ಲಿ ಅಂತ. ಕಳಗುಣಿ ಅಂತಕ್ಕದ್ದು ಎಷ್ಟು ಪವಿತ್ರಗಳ ಒಂದು ತಂಗು ಅನ್ನುವುದನ್ನು ಯೋಚಿಸುವುದೇ ಆದರೆ, ಅದಕ್ಕೋಸ್ಕರವಾಗಿ ನಮ್ಮ ತಾಯಂದಿರು ಕಳಗುಣಿಯಲ್ಲಿ ಹೂವು ಮುಟ್ಕೊಂತೀರ. ಪುಷ್ಪವನ್ನು ಮುಟ್ಟುಕೊಂಡಾಗ ಪಾತಿವ್ರತ ಧರ್ಮ ಶಾಶ್ವತವಾಗಿ ನೆಲೆಸುತ್ತೆ ಎನ್ನುವಂಥದ್ದು ಒಂದು ವಿಸ್ತಾರವಾಗಿರ್ತಕ್ಕಂಥ ಪುರಾಣದಲ್ಲಿರುವಂತಹ ವಾಡಿಕೆ. ನೋಡಿ, ಶನೇಶ್ವರನು ಯಾವಾಗಲೂ ಕೂಡ ಅವನ ವಾಸಸ್ಥಳ ಎಲ್ಲಿರುತ್ತೆ ಅಂದ್ರೆ ಮನೆಯಲ್ಲಿ ಶಯನ ಗೃಹ ವಾಸಸ್ಥಳ, ಮಲಗುವಂತಹ ಕೋಣೆಯಲ್ಲಿ ಶನೇಶ್ವರನ ವಾಸಸ್ಥಳವಿರುತ್ತೆ ಅಂತ ಹೇಳುತ್ತಿದ್ರಮ್ಮ. ಶಯನ ಗೃಹ ಎಷ್ಟು ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಸಂಪನ್ನವಾಗಿರುತ್ತೋ, ಯಾರು ಬಾಂಧವ್ಯ ಲಲಾಟ ಪೂರ್ವದಲ್ಲಿ ಸಂಬಂಧಮಯ ಉತ್ತರದಲ್ಲಿರ್ತಾರೋ ಅವರನ್ನು ಯಾವಾಗಲೂ ಸದಾ ಕಾಲವೂ ಕೂಡ ಪ್ರೀತಿಸ್ತಾ ಇರ್ತಾನೆ ಈ ಶನೇಶ್ವರ ಅಂತ.
ನೀವೆಲ್ಲರೂ ದೀಪ ಹಚ್ಚಬೇಕು, ಮುಂಚೆ ಹಚ್ಚಬಾರ್ದು. ಆ ಗಂಟೆ ಹಚ್ಚಿದಾಗ ಸ್ವಾಮಿಗೆ ಮಂಗಳಾರತಿ ಆಗುತ್ತಲ್ಲಿ. ಈ ಒಳಗಡೆ ಅತಿಥಿ ಮಾನ್ಯರೆಲ್ಲ ಒಳಗಡೆ ದೀಪ ಹಚ್ತಾರೆ, ಅವಾಗ ಆಚೆ ಕಡೆ ನೀವು ಹಚ್ಚಬೇಕು. ಯಾರು ಹೆಣ್ಮಕ್ಳ ಕಡೆ ಗಂಡಸರು ಹೋಗಿ ದೀಪ ಹಚ್ಚೋದು ಅವೆಲ್ಲ ಆಗ್ಬಾರ್ದು. ಆ ಥರ ಆದ್ರೆ ನಮ್ಮ ಕಾರ್ಯಕರ್ತರಿರ್ತಾರೆ, ಅವ್ರು ಸೀದಾ ಎಳ್ಕೊಂಬಂದು ಸ್ಟೇಜ್ ಹತ್ರ ಬಿಡ್ತಾರೆ. ಈ ತರ ಆಗಿಲ್ಲ, ಹುಷಾರು, ಒಂಚೂರು ಎಚ್ಚರಿಕೆ ಇರಲಿ.
ಕಾರ್ಯಕ್ರಮ ಕತ್ತಲಿನಿಂದ ಬೆಳಕಿನ ಕಡೆಗೆ ಅನ್ನೋ ಒಂದು ಸಾಂಕೇತಿಕವಾಗಿ ಒಂದು ದೀಪವನ್ನ ಹಚ್ಚಿ ಶನೇಶ್ವರ ಅವರ ಅನುಗ್ರಹಕ್ಕೆ ನಾವು ಪಾತ್ರರಾಗಿದ್ದೀವಿ. ಒಂದು ಶೀಲಬಲ, ಯಶಸ್ವಿ ಜೀವನ, ಆಯಸ್ಕಾಂತ ವ್ಯಕ್ತಿತ್ವ, ಪ್ರಭಾವಿ ನಡೆನುಡಿಗಳು, ಇವೆಲ್ಲ ಪದಗಳು ಕೇಳ್ತಾ ಇದ್ರೆ ನಾವು ಹಂಗಿರ್ಬೇಕು ಅಂತ ಅಂದ್ಬಿಟ್ಟು ಅನಿಸ್ತಾ ಇರುತ್ತೆ. ಆದ್ರೆ ಅದನ್ನ ಆಚರಣೆಗೆ ತರುವಂತದ್ದು, ಆಚರಣೆ ತರೋದೇ ಬೇರೆ, ಪಾಂಡಿತ್ಯನೇ ಬೇರೆ. ನಮ್ ವಿಚಾರ ಗೊತ್ತಿರುವಂತ ವಿಚಾರನ ನಿಮ್ಗೆ ಏನಾರ ಹೇಳ್ತಾ.